ಎಲ್ಲರಿಗೂ ರಾಜ್ಯ ಮತ್ತು ರಾಷ್ಟ್ರ ಆಗಮಿಸಿದರೆ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಮತದಾನ ಮತ್ತು ಬೆಂಬಲವನ್ನು ಹಾಗೆ ಕಾನೂನು ಘಟಕದ ರಾಜ್ಯ.
ಅಲ್ಪ ಸಮಯಕ್ಕೆ ಮುಖ್ಯಮಂತ್ರಿ ಆದರೂ ಕೂಡ ಅವರು ತಮ್ಮ ಗ್ರಾಮ ವಾಸ್ತವ್ಯದ ಮೂಲಕ ಇಡೀ ದೇಶದ ಗಮನವನ್ನು ಸೆಳೆದಿದ್ದಾರೆ. ಸೊ ಅಂತವರು ನಮ್ಮ ಪ್ರತಿನಿಧಿ ಆಗೋದು ನಮಗೂ ಕೂಡ ಹೆಮ್ಮೆ. ಸೊ ತಾವು ವಕೀಲರು ತಮ್ಮ ಕಕ್ಷಿದಾರರ ಮೂಲಕ ತಮ್ಮದೇ ಆದ ಒಂದು ದೊಡ್ಡ ನೆಟ್ವರ್ಕ್ ಇದೆ. ವಕೀಲರು ಹೇಳಿದ್ಮೇಲೆ ಮುಗಿದೋಯ್ತು ಅಂತ ಕಕ್ಷಿದಾರರು ಅನ್ಕೊಂಡಿದ್ದಾರೆ. ಸೊ ಆ ರೀತಿ ನಮಗೆ ಪ್ರಭಾವ ಇರುವಾಗ ಬರುವ 26ನೇ ತಾರೀಕು ನಮಗೆ ಚುನಾವಣೆ ಕೇವಲ 7 ದಿವಸ ಇದೆ. 8ನೇ ದಿವಸ ಚುನಾವಣೆ, ಮುಂದಿನ ಶುಕ್ರವಾರ ಚುನಾವಣೆ, ನಾವು ಗುರುವಾರ. ಸೊ ತಾವೆಲ್ಲರೂ ಕೂಡ ತಮ್ಮ ನಿಜವಾದ ಆ ವ್ಯಾಲ್ಯೂ, ಆ ಕ್ವಾಲಿಟಿ ಟೈಮ್ ಕೊಟ್ಟು ಮಂಡ್ಯದಿಂದ ಹೆಚ್ಚು ಬಹುಮತದಿಂದ ಕುಮಾರಸ್ವಾಮಿ ಅವರು ಆಯ್ಕೆ ಆಗಬೇಕು. ಇಡೀ ದೇಶ ಎದುರು ನೋಡ್ತಾ ಇದೆ ಮಂಡ್ಯನ. ಮಂಡ್ಯ ಇಂಡಿಯಾ ಕಡೆನ, ಮಂಡ್ಯ ಭಾರತದ ಕಡೆನ? ಇಂಡಿಯಾ ಅಂದ್ರೆ ನಮ್ಮ ಇಂಡಿಯಾ ಅಲ್ಲ, ಇಂಡಿಯಾ ಅಲಯನ್ಸ್. ಸೊ ಅದಕ್ಕೋಸ್ಕರ ಆ ಭಾರತದ ಚಿತ್ರದಲ್ಲಿ ಮಂಡ್ಯ ದೊಡ್ಡದಾಗಿ ಕೂಡ್ಲಿ. ಕುಮಾರಸ್ವಾಮಿ ಅವರು ನಮ್ಮ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ತಮ್ಮೆಲ್ಲರಿಗೂ ಕೂಡ ಆಶೀರ್ವಾದ, ಬೆಂಬಲ, ಸಹಕಾರ ಇರಲಿ ಅಂತ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.